Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತನು ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರು. ಕರ್ತನ ಹೆಸರಿನಲ್ಲಿ ನಿಮ್ಮನ್ನ ಆಶೀರ್ವದಿಸ್ತೇನೆ. ಈ ಬೆಳಿಗ್ಗೆ ನಿಮಗೆ ಶುಭ ದಿನವಾಗಿರಲಿ. ಕರ್ತನ ಪ್ರಸನ್ನತೆಯಲ್ಲಿ ನೀವು ನಡೆಸಲ್ಪಡ್ರಿ. ಇವತ್ತು ಅನೇಕ ಕುಟುಂಬಗಳಲ್ಲಿ ನಾವು ನೋಡುವಂತಹ ಸಂಗತಿಗಳನ್ನ, ನಾನು ಕೇಳುವಂತಹ ಸಂಗತಿಗಳನ್ನ ಗಮನಿಸುವಾಗ, ಕರ್ತನೊಂದು ಕುಟುಂಬವಾಗಿ ಏರ್ಪಡಿಸಿದಾಗ, ಆ ಕುಟುಂಬದ ಪರಿಸ್ಥಿತಿಗಳನ್ನ ಗಮನಿಸುವಾಗ, ಕುಟುಂಬದಲ್ಲಿ ಗಂಡ, ಹೆಂಡತಿ, ಮಕ್ಕಳು ಎಂಬುದಾಗಿ ದೇವರು ನೇಮಿಸಿ ಅದನ್ನು ಆಶೀರ್ವದಿಸಿ, ಅದು ಅಭಿವೃದ್ಧಿಯಾಗಲಿ, ಅವರ ಸಮೃದ್ಧಿಯಾಗಿ ಬೆಳೆಯಲಿ ಎಂಬುದಾಗಿ ದೇವರು ಆಶೀರ್ವದಿಸಿರುವುದನ್ನು ನಾವು ಆದಿಕಾಂಡ ಪುಸ್ತಕದಲ್ಲಿ ನೋಡ್ತೇವೆ. ಆದರೆ ಇವತ್ತು ಕೆಲವೊಂದು ಸಾರಿ ನಾವು ಗಮನಿಸುವಂಥದ್ದು, ಅನೇಕ ಕುಟುಂಬಗಳಲ್ಲಿ, ಕ್ರೈಸ್ತ ಕುಟುಂಬಗಳಲ್ಲಿಯೇ ಜಗಳ, ಕಾದಾಟ, ವೈಮನಸ್ಸುಗಳು, ಬೇರ್ಪಡುವುಗಳು, ಬಿಟ್ಟು ಹೋಗುವಂಥದ್ದು, ಕೋಪಿಸ್ಕೊಂಡು ಸರಿಯಾಗಿ ಗಮನಿಸದೇ ಇರುವಂಥದ್ದು, ಮಕ್ಕಳನ್ನ ಗಮನಿಸದೇ ಇರುವಂಥದ್ದು, ಗಂಡನನ್ನು ಗಮನಿಸದೇ ಇರುವಂಥದ್ದು, ಹೆಂಡತಿಯನ್ನ ಗಮನಿಸದೇ ಇರುವಂಥದ್ದು, ಅನೇಕರು ಬಂದು ಪ್ರಾರ್ಥನೆ ಮಾಡಿಸಿಕೊಳ್ಳುವುದನ್ನು ನಾವು ನೋಡ್ತೇವೆ. ಇವತ್ತು ಅನೇಕರು ಬಂದು ನನ್ನ ಹತ್ರ ಹೇಳ್ತಾರೆ, ನನ್ನ ಗಂಡ ಸರಿ ಇಲ್ಲ. ಅನೇಕರು ಬಂದು ಹೇಳ್ತಾರೆ, ನನ್ನ ಹೆಂಡತಿ ಸರಿ ಇಲ್ಲ, ಮಾತು ಕೇಳಲ್ಲ, ಅವಿಧೇಯಳಾಗಿರ್ತಾಳೆ, ಎಲ್ಲದಕ್ಕೂ ಕೋಪಿಸ್ಕೊಂಡು ಮಾತಾಡ್ತಾಳೆ, ವಿರೋಧಿಸಿ ಮಾತಾಡ್ತಾಳೆ. ಇದೆಲ್ಲ ಹೇಳೋದನ್ನ ನಾನು ಕೇಳಿದ್ದೇನೆ. ಆದ್ರೆ ಇವತ್ತು ದೇವರ ವಾಕ್ಯ ನಿಮ್ಮೊಂದಿಗೆ ಮಾತನಾಡುವುದಕ್ಕೋಸ್ಕರವಾಗಿ ನಿಮಗೊಂದು ಆಲೋಚನೆಯಾಗಿ ನಾನು ಹೇಳ್ತೇನೆ. ಇವತ್ತು ಒಂದು ಕುಟುಂಬದಲ್ಲಿ ಹೆಂಡತಿಯನ್ನ ದೇವರು ಕೊಟ್ಟಿರುವಂತದ್ದು ಗಂಡನಿಗೆ ಸಹಕಾರಿಯಾಗಿ ಇರುವುದಕ್ಕೋಸ್ಕರವಾಗಿ ದೇವರು ಸರಿ ಬೀಳುವ ಸಹಕಾರಿಯನ್ನ ಕೊಟ್ಟಿರುವುದಾಗಿ ಸತ್ಯವೇದ ಹೇಳ್ತದೆ. ಆ ಹೆಂಡತಿಯ ಕರ್ತವ್ಯ ಏನಂತ ಹೇಳಿದ್ರೆ, ಕೆಲಸ ಮಾಡಬೇಕು, ದುಡಿಬೇಕು, ಎಲ್ಲ ಮಾಡಬೇಕು, ಕುಟುಂಬಕ್ಕೆ ಬೇಕಾಗಿರುವುದು ಎಲ್ಲವನ್ನ ಪರಿಹರಿಸಬೇಕು. ಆದ್ರೆ ದೇವರ ವಾಕ್ಯ ಹೇಳಿದ ಪ್ರಕಾರವಾಗಿ ಎಫೆಸ ಪತ್ರಿಕೆ 5ನೇ ಅಧ್ಯಾಯ 22ನೇ ವಾಕ್ಯ, ಸ್ತ್ರೀಯರೇ, ನೀವು ಕರ್ತನಿಗೆ ಹೇಗೋ ಹಾಗೆಯೇ ನಿಮ್ಮ ನಿಮ್ಮ ಗಂಡಂದಿರಿಗೆ ಅಧೀನರಾಗಿರ್ರಿ. ಇವತ್ತು ಪ್ರಾರ್ಥನೆ ಮಾಡ್ತಾರೆ, ಉಪವಾಸ ಮಾಡ್ತಾರೆ, ಸಭೆಗೆ ಸರಿಯಾಗಿರ್ತಾರೆ, ಎಲ್ಲದರಲ್ಲೂ ಚೆನ್ನಾಗಿರ್ತಾರೆ. ಆದ್ರೆ ಕುಟುಂಬದಲ್ಲಿ ಗಂಡನಿಗೆ ವಿಧೇಯರಾಗಿ ನಡೆದುಕೊಳ್ಳುವುದಿಲ್ಲ, ಅವರ ಮಾತಿಗೆ ಅವಿಧೇಯರಾಗಿ ನಡೆಯುವುದನ್ನು ನಾವು ನೋಡ್ತೇವೆ. ಇವತ್ತು ಕರ್ತನು ಬೆಳಗ್ಗೆ ಆಲೋಚನೆಯನ್ನು ಕೊಡ್ತಾ ಇದ್ದಾರೆ. ದಯಮಾಡಿ ಹೇಳ್ತೇನೆ, ಕುಟುಂಬದಲ್ಲಿರುವಂತಹ ಸ್ತ್ರೀ ಕರ್ತನ ವಾಕ್ಯ ಹೇಳಿದ ಹಾಗೆ ಗುಣವತಿಯಾದಂತಹ ಸತಿಯು ಎಲ್ಲಿ ಸಿಕ್ಕಾಳು ಎಂಬುದಾಗಿ ಹೇಳಿದ ಹಾಗೆ ನೀವು ಗುಣವತಿಯಾದಂತಹ ಸತಿಯಾಗಿದ್ದು ಕುಟುಂಬವನ್ನು ಕಟ್ಟಿ ಎಬ್ಬಿಸಿರಿ. ನಿಮ್ಮ ಮೂಲಕ ಕುಟುಂಬ ಆಶೀರ್ವದಿಸಲ್ಪಡ್ತದೆ. ಇವತ್ತು ಬೆಳಗಿನ ಆಲೋಚನೆ ಪ್ರಕಾರವಾಗಿ ಎಲ್ಲಾ ವಿಷಯಗಳಲ್ಲಿ ವಿಧೇಯರಾಗಿ ನಡೆದುಕೊಳ್ಳುವುದನ್ನ ಕಲಿತುಕೊಳ್ಳ್ರಿ. ಕರ್ತನ ಆಶೀರ್ವದಿಸಲಿ. God bless you. Amen.